ಏನಿದು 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 ಎಂದು ದೇವರ ಜಂಗುಳಿ ಕಿರಿಚುವುದೇಕೆ? ಇದು ಮಾನವತೆಯು ಮೊಳಗುವ ಕಾಲ, ನಾಗರಿಕತೆಯು ಬೆಳಗುವ ಕಾಲ, ಕ್ರೈಸ್ತನ ಬೋಧೆಯು ಉಬ್ಬಿಹ ಕಾಲ, ಬಿಳಿ ಛಾಯೆಯು ತಾ ಹಬ್ಬಿಹ ಕಾಲ, ಜೀವದಯಾ ಸಂಘದ ಸುಳಿಗಾಲ, ಹಿಂಸೆಯ ಕ್ರೌರ್ಯಕ್ಕೆ ಇದು ಅಳಿಗಾಲ, ಶಾಂತಿ ಪುರಾಣವ ಹೇಳುವ ಕಾಲ, ಬುದ್ಧ ಚರಿತೆಯನ್ನು ಕೇಳುವ ಕಾಲ. ಕೋಳಿಯ ಕೊಯ್ದರೆ ಕೆರಳುವರುಂಟು, ಕುರಿಯನ್ನು ಕೊಂದರೆ ಕೆಳುವ ಕೇಳುವರುಂಟು, ಕೋಣನ ಕಡಿದರು ಕಾಯುವರುಂಟು, ಗುಬ್ಬಿ ಮಾನವನ ಕೊಯ್ದರು ಕೊಂದರು ಕಡಿದರು ಏನು, ಕೊಂದನು ಆತನು ತನ್ನನೇ ತಾನು. ಸ್ವಾರ್ಥ ತ್ಯಾಗವಿದಾತ್ಮಾಹುತಿ ಇದು ನರಬಲಿ ನರಮೇಧವು ಕೇಳು, ಅಶ್ವಮೇಧಕ್ಕೂ ಸರಿಮೇಲು, ಇದುವೇ ಕಾಳಿಯ ಪೂಜೆಯು ಶುದ್ಧ, ಇದಕ್ಕೆ ಹುಂಬರು ಎಂಬರು ಯುದ್ಧ. ಎಂತಹ ಅದ್ಭುತ ಕಾವ್ಯ! ನಮ್ಮೆಲ್ಲರಲ್ಲಿ ಒಂದು ರೀತಿಯಾದ ಕಿಚ್ಚನ್ನು ತುಂಬಿಸಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವಂತಹ ಒಂದು ಶಕ್ತಿಯನ್ನು ತುಂಬುವ ಕಾವ್ಯ ಇದು. ಈ ಕಾವ್ಯ, ಈ ಕವನ ನರಬಲಿ ಅಂತ ಹೇಳಿ ಇದನ್ನ ರಚನೆ ಮಾಡಿದಂಥವರು ವರಕವಿ ದ ರಾ ಬೇಂದ್ರೆ ಅವರು. ಬೇಂದ್ರೆ ಅವರ ಸಾಹಿತ್ಯ ಇದು ಅತ್ಯದ್ಭುತವಾದದ್ದು. ಅವರ ಶಬ್ದ ಸೌಂದರ್ಯ, ಅನೇಕ ವಿಚಾರಗಳನ್ನು ಅವರು ತಮ್ಮ ಕವನಗಳ ಮೂಲಕವಾಗಿ ತಿಳಿಸುವಂತಹ ವಿಧಾನ, ಇದೆಲ್ಲವೂ ಭಾವಬಂಧುರವಾದಂತಹದ್ದು. ಅವರ ಒಂದು ಪ್ರಮುಖವಾದ ಕವನ ಸಂಕಲನ ಗರಿ ಎನ್ನುವ ಕವನ ಸಂಕಲನದಲ್ಲಿ ಬರುವ ಒಂದು ಪದ್ಯ ಅದು ನರಬಲಿ ಅಂತ ಹೇಳಿ. ಈ ಪದ್ಯದ ಹಿಂದೆ ಒಂದು ಕಥೆ ಉಂಟು. ಈ ಪದ್ಯವನ್ನ ಬೇಂದ್ರೆಯವರು ರಚನೆ ಮಾಡಿದಾಗ ಬ್ರಿಟಿಷರು ಭಾರತವನ್ನು ಆಳ್ತಾ ಇದ್ರು. ಅವರ ದುರಾಡಳಿತ, ಸಾಮ್ರಾಜ್ಯಶಾಹಿಯಾದ ಒಂದು ಧೋರಣೆ, ಇದರಿಂದ ಭಾರತೀಯರಿಗೆ ಆಗ್ತಾ ಇದ್ದ ತೊಂದರೆ, ಈ ಅನ್ಯಾಯವನ್ನ, ಆಕ್ರಮಣವನ್ನ ವಿರೋಧ ಮಾಡುತ್ತಾ ಜನರಲ್ಲಿ ಕಿಚ್ಚನ್ನ ಹುರಿದುಂಬಿಸುವಂತಹ ಒಂದು ಕವನವನ್ನು ಬರೆದರು ನರಬಲಿ ಅಂತ ಹೇಳಿ. ಈ ನರಬಲಿ ಅನ್ನುವಂತಹ ಕವನ ಪ್ರಕಟವಾದ ಮೇಲೆ ಬ್ರಿಟಿಷರು ತಮ್ಮ ವಿರುದ್ಧವಾದ ಈ ಕವನವನ್ನ ನೋಡಿ ಇದನ್ನ ಬರೆದ ಬೇಂದ್ರೆ ಅವರನ್ನ ಹಿಂಡಲ್ಗಾ ಜೈಲ್, ಬೆಳಗಾವಿಯ ಹಿಂಡಲ್ಗಾ ಜೈಲಿನಲ್ಲಿ ಅವರನ್ನ ಇರಿಸ್ತಾರೆ. ದೇಶಕ್ಕಾಗಿ ಸೆರೆಮನೆಯ ವಾಸವನ್ನು ಅನುಭವಿಸುವ ಪ್ರಸಂಗ ಬೇಂದ್ರೆ ಅವರಿಗೆ ಬರ್ತದೆ.
ಆ ನಂತರದಲ್ಲಿ ಎಷ್ಟೋ ದಿನ ಇವರಿಗೆ ಯಾರೂ ಕೆಲಸವನ್ನ ಕೊಡುವುದಿಲ್ಲ. ಇದ್ದ ಒಂದು ಮಾಸ್ತರಿಕೆ ಕೆಲಸ ಅದು ಕೂಡ ಹೋಗ್ತದೆ. ಹೀಗಾಗಿ ಪರದಾಟ ಆಗ್ತದೆ. ಆ ನಂತರ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಜೊತೆಗೂಡಿ ಜೀವನ ಎನ್ನುವಂತಹ ಮಾಸಪತ್ರಿಕೆಯನ್ನು ನಡೆಸ್ತಾರೆ ಅಂತ ಕತೆ ಕೇಳುತ್ತೇವೆ. ಹೀಗೆ ಅನೇಕರು ಬೇರೆ ಬೇರೆ ರೀತಿಯಿಂದ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರು. ಅಂಥವರಲ್ಲಿ ನಮ್ಮ ವರಕವಿ ಬೇಂದ್ರೆಯವರು ಕೂಡ ವಿಭಿನ್ನವಾಗಿ ಇಂತಹ ಕವಿತೆಗಳನ್ನು ರಚನೆ ಮಾಡಿದ್ದು. ಪ್ರಸ್ತುತ ಪ್ರಸಂಗವು ನಮ್ಮ ದೇಶದ ಒಂದು ಸಾರ್ವಭೌಮತ್ವಕ್ಕೆ ಧಕ್ಕೆ ಬರುವಂತೆ, ದೇಶದ ಜನರಿಗೆ ತೊಂದರೆಯಾಗುವಂತೆ ಆದ ಸಂದರ್ಭದಲ್ಲಿ ನಮ್ಮ ಸ್ತ್ರೀಯರ, ಭಾರತೀಯ ಸ್ತ್ರೀಯರ ಸಿಂಧೂರವನ್ನು ಅಳಿಸುವಂತಹ ದಾಳಿಗಳು ಪಾಕಿಸ್ತಾನದಂತಹ ದೇಶದವರು ಮಾಡಿದಾಗ ಅದಕ್ಕೆ ನಮ್ಮ ಹೆಮ್ಮೆಯ ಯೋಧರು ಅವರೆಲ್ಲರಿಗೆ ಬಿಸಿಯನ್ನು ಮುಟ್ಟಿಸಿದ್ದಾರೆ. ದಾಳಿಯನ್ನ ಮಾಡಿ ಆ ಯುದ್ಧದ ಪ್ರಸಂಗವನ್ನು ತಂದಿದ್ದಾರೆ. ಆ ಯುದ್ಧದಿಂದ ಹಿಂದೆ ಭಾರತೀಯರಿಗೆ ಆದ ತೊಂದರೆ ಏನಿತ್ತೋ ಅದನ್ನು ನೆನಪಿಸುವಂತೆ ಇವತ್ತು ಭಾರತೀಯರಿಗೆ ಸಮಸ್ಯೆ ಆದಾಗ ಆ ಸಮಯಕ್ಕೆ ನಮ್ಮ ಯೋಧರು ಮಾಡಿದ ಯುದ್ಧದಂತೆ ಈಗ ಗಡಿಯಲ್ಲಿ ನಿಂತು ನಮ್ಮ ಸೈನಿಕರು ಯುದ್ಧವನ್ನು ಮಾಡಿದ್ದಾರೆ. ಆ ಯುದ್ಧದಲ್ಲಿ ಜಯಶಾಲಿಗಳಾಗಿದ್ದಾರೆ. ಈ ಒಂದು ಪ್ರಸಂಗದಲ್ಲಿ ಬೇಂದ್ರೆಯವರ ಯುದ್ಧದ ಕುರಿತಾದ ಒಂದು ದೃಷ್ಟಿಕೋನ ಅದನ್ನ ನರಬಲಿ ಕವನ ತಿಳಿಸ್ತದೆ. ಅದರ ಒಂದು ಚಿಂತನೆಯನ್ನ ಸ್ವಲ್ಪ ಮೆಲುಕು ಹಾಕುವಂತಹ ಸಂದರ್ಭ ಇವತ್ತು. ನನ್ನ ಜೊತೆಗೆ ನಮ್ಮ ಆತ್ಮೀಯ ಮಿತ್ರರಾದಂತಹ ಶ್ರೀರಂಗ್ ಪರ್ವತಿಕರವರು ಇದ್ದಾರೆ. ಬೇಂದ್ರೆ ಸಾಹಿತ್ಯ ಇದು ಎಲ್ಲರನ್ನ ಎಳೆಯುವಂತಹದ್ದು. ಅವರನ್ನು ಕೂಡ ಅನೇಕ ಪದ್ಯಗಳು, ಅದರ ಸರಸ ಸುಂದರವಾದ ಶಬ್ದಗಳು, ಭಾವ ಇದೆಲ್ಲ ಹಿಡಿಸು ಹಿಡಿಸಿರುವಂತಹದ್ದು. ಅವರು ಅದರ ಬಗ್ಗೆ ವಿಶೇಷವಾದ ಅಧ್ಯಯನವನ್ನು ಕೂಡ ಮಾಡಿದಂಥವರು. ಹೀಗಾಗಿ ನರಬಲಿಯ ಕುರಿತು ಕೆಲವು ಚರ್ಚೆಯನ್ನ ನಾವಿವತ್ತು ಮಾಡ್ತಾ ಇದ್ದೇವೆ. ಅದನ್ನ ಈ Kavi Kamandalu ಅನ್ನುವ ಚಾನೆಲ್ ಮುಖಾಂತರವಾಗಿ ತಿಳಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಈ ಒಂದು ಚಿಂತನೆಯಲ್ಲಿ ಪಾಲ್ಗೊಳ್ತೀರಾ ಅಂತ ಅನ್ಕೊಳ್ತೇನೆ. ಶ್ರೀರಂಗ ಅವರೇ ನಮಸ್ಕಾರ. ನಮಸ್ಕಾರ. ಮೊದಲನೇದಾಗಿ ಈ ನರಬಲಿ ಕವಿತೆ ಇದು ಬೇಂದ್ರೆಯವರ ಒಂದು ವಿಭಿನ್ನ ಶೈಲಿ ಕವಿತೆ ಅಂತ ಕೇಳ್ಬೋದು. ಯಾಕಂದ್ರೆ ಬೇಂದ್ರೆಯವರನ್ನ ನಾವು ವರಕವಿ ಅಂತ ಹೇಳುತ್ತೇವೆ. ಸ್ವಲ್ಪ ಮುಂದೆ ಹೋಗಿ ಹೇಳಬೇಕು ಅಂದ್ರೆ ಪ್ರೇಮ ಕವಿ, ಅಭಿನವ ಕಾಳಿದಾಸ ಅಂತ ನಾವು ಕರೀತೇವೆ. ಕನ್ನಡದ ಕಾಳಿದಾಸರು ಅಂತ ಅವರ ಕಾವ್ಯಗಳನ್ನೆಲ್ಲ ನೋಡಿದಾಗ ಹೆಚ್ಚಾಗಿ ಪ್ರೇಮ ಕಾವ್ಯ ಅಥವಾ ಪ್ರಕೃತಿಯನ್ನು ವರ್ಣನೆ ಮಾಡುವಂತಹ ಕಾವ್ಯ ಇವುಗಳೇ ಹೆಚ್ಚಿವೆ. ಇವುಗಳನ್ನು ಬಿಟ್ಟರೆ ನಾಲ್ಕು ತಂತಿಯಂತಹ ಆಧ್ಯಾತ್ಮಿಕ ನಿಲುವನ್ನ ಹೆಚ್ಚಾಗಿ ತೋರಿಸುವಂತಹ ಕವನಗಳನ್ನ, ಕಾವ್ಯಗಳನ್ನ ರಚನೆ ಮಾಡಿದ್ದು. ಆದರೆ ಇಲ್ಲಿ ನೋಡಿದರೆ ಒಂದು ಬೇಂದ್ರೆ ಅವರ ಉಗ್ರ ರೂಪ ಅದು ಕಾಣಿಸ್ತದೆ. ಹೆಚ್ಚಾಗಿ ಪ್ರತಿಯೊಂದು ಕವನದಲ್ಲಿ ಒಂದೊಂದು ರಸ ಅದು ಪ್ರ ಪ್ರಧಾನವಾಗಿ ಇರ್ತದೆ ನವರಸದಲ್ಲಿ. ಆ, ಹೆಚ್ಚಿಗೆ ಬೇಂದ್ರೆ ಅವರು ಶಾಂತ ಒಂದು ರೀತಿಯಲ್ಲಿ ಇರುವಂತಹ ಪ್ರಕೃತಿ ವರ್ಣನೆ ಇತ್ಯಾದಿಗಳನ್ನ ವರ್ಣನೆ ಮಾಡುವ ಕವನಗಳನ್ನೇ ರಚನೆ ಮಾಡಿದ್ದು. ಆದರೆ ಈ ಪದ್ಯ ನೋಡಿದಾಗ ನಮಗೆ ಸ್ವಲ್ಪ ರುದ್ರರಸ ಪ್ರಧಾನ ಅಂತ ಅನ್ನಿಸ್ತದೆ. ಅಂದ್ರೆ ರೌದ್ರ ಈ ಪದ್ಯದಲ್ಲಿ ಕಾಣಿಸ್ತದೆ. ನರಬಲಿ ಅಂತನ್ನುವ ಹೆಸರಿನಿಂದಲೇ ರೌದ್ರ ಅದು ಕಾಣಿಸ್ತದೆ. ಇದು ಬೇಂದ್ರೆಯವರ ಶೈಲಿ ಹೌದೋ ಇಲ್ಲೋ ಅಂತ ಅನ್ಸುವಂಗ ಸ್ವಲ್ಪ ವಿರಳ ಅಂತ ಅನ್ನಿಸ್ತದ. ಬೇಂದ್ರೆಯವರ ಉಳಿದ ಕವಿತೆಗಳನ್ನ ಹೋಲಿಕೆ ಮಾಡಿದಾಗ ಸ್ವಲ್ಪ ಇದು ವಿರಳ ಶೈಲಿ ಅಂತ ಅನ್ನಿಸ್ತದ.
ವಿರಳ ಅನಿಸ್ತದ. ಬಟ್ ನಾವು ಅವ್ರದ್ದು ಈಗ ವಸಾಹತುಶಾಹಿ ಮೇಲೆ ಬರೆದಂತಹ ತೋಳು ಕಾಂಚಾಣ ಇತ್ಯಾದಿ ಪದ್ಯಗಳನ್ನು ನೋಡಿದಾಗ ಅವರು ಆ ಒಂದು ಸಾಮಾಜಿಕ ಘಟ್ಟದಲ್ಲಿ ಬೆಳೆಯುವಾಗ ಅವರಿಗೆ ಯಾವುದು ಪಿಡುಗು ಅಂತ ಕಾಣಿಸ್ತದೆ, ಯಾವುದು ದಬ್ಬಾಳಿಕೆ ಅಂತ ಕಾಣಿಸ್ತದೆ, ಅದರ ವಿರುದ್ಧವಾಗಿ ತಮ್ಮದೇ ಶೈಲಿಯಲ್ಲಿ ಅದರ ವಿರುದ್ಧ ಒಂದು ಪ್ರತಿಭಟನೆ ಅಥವಾ ತಮ್ಮದೇ ಆದಂತಹ ದನಿಯನ್ನು ಎತ್ತಲಿಕ್ಕೆ ಅವರು ಬಳಸಿಕೊಂಡಂತಹ ಒಂದು ಆಯುಧ ಅಂತಂದರೆ ಅವರ ಕಾವ್ಯರಚನೆ. ಅವರಿಗೆ ನಾವು ವರಕವಿ ಅಂತಂದೀವಿ ಅಂತಂದ್ರೆ ವರದಾನ ಪಡೆದು ಕವಿಯಾಗಲಿಕ್ಕೆ ಹುಟ್ಟ್ಯಾರ ಅನ್ನುವಂಗ ಹುಟ್ಟಿರ ಅಂತಂದ್ಮೇಲೆ ಅವ್ರದ್ದು ಒಂದು ಜವಾಬ್ದಾರಿ ಬರ್ತದೆ. ನಾವು ಯಾವ ರೀತಿಯಿಂದ ನಮ್ಮ ದೇಶದ ನಮ್ಮ ಬಾಂಧವರ ಏಳಿಗೆಗೆ ನಾವು ನಮ್ಮ ಕಡೆಯಿಂದ ಕೊಡುಗೆಯನ್ನು ಕೊಡ್ಬೋದು ಅಂತ. ಆದ್ದರಿಂದ ಅವರಿಗೆ ಯಾವಾಗ ಯಾವಾಗ ಕೆಲವೊಂದಿಷ್ಟು ಪಿಡುಗುಗಳು ಬಹಳ ಮನಸ್ಸಿಗೆ ನಾಟಿ ಅವರು ಅದರ ದಬ್ಬಾಳಿಕೆಗೆ ಸಿಲುಕಿ ದುಃಖವನ್ನು ಅನುಭವಿಸ್ಯಾರೋ ಅದರ ವಿರುದ್ಧ ಸಿಡಿದೇಳಲಿಕ್ಕೆ ಅವರು ಈ ರೀತಿಯಾದಂತಹ ಅನೇಕ ಅಲ್ಲಲ್ಲಿ ಕೆಲವೊಂದಿಷ್ಟು ಕೃತಿಗಳನ್ನ ಕಾವ್ಯಗಳನ್ನ ರಚಿಸ್ಯಾರ. ಅದನ್ನು ನಾವು ಅವರ ಸಮಗ್ರವಾದ ಸಾಹಿತ್ಯವನ್ನ ಅಧ್ಯಯನ ಮಾಡ್ಕೊತಾ ಹೋದಾಗ ನಮಗೆ ಕಾಣಿಸ್ತದೆ. ಹೌದು, ಮುಖ್ಯವಾಗಿ ಮುನ್ನೆಲೆಯಲ್ಲಿ ಇದೇ ಥರದ್ದು ಬರೇ ಬರ್ಕೋತ ಹೋಗಿದ್ರು ಅಂತಂದ್ರೆ ಅವರಿಗೆ ನಾವು ಬೇರೆ ಆದಂತಹ ಹೆಸರನ್ನು ಕೊಟ್ಟು ಕರಿಬೋದಿತ್ತು. ಅವಾಗ ನಮಗೆ ಇಂತಹ ಪದ್ಯಗಳು ನಮಗೆ ಬಂಡ ಹಾ ಆ ರೀತಿ ಅನಿಸ್ತಿತ್ತು.
ಬಂಡಾಯ ಕವಿಯೋ ಅಥವಾ ಆ ರೀತಿಯಾಗಿ ಒಂದೇ ಶೈಲಿಗೆ ಅವ್ರನ್ನ ಸೀಮಿತ ಮಾಡಬಹುದಿತ್ತು.
ಹೌದು, ಸೀಮಿತ ಮಾಡಬಹುದಿತ್ತು. ಆದ್ರೆ ಅವರ ಪ್ರಖ್ಯಾತಿ ಇರುವುದೇ ಅವರು ಒಂದೇ ರೀತಿಯಾದಂಥ ಶೈಲಿಗೆ ಸೀಮಿತಗೊಳಿಸ್ತಿಲ್ಲ. ನಾವು ನಮಗೆ ಬೇಕಾದಂತಹ ಆಯ್ದ ಪದ್ಯಗಳನ್ನು ಓದಿ ಅದನ್ನ ರಸವತ್ತತೆ ಮಾಡ್ಕೊಳ್ಳೋದಾಗ ನಾವು ಬೇಂದ್ರೆ ಅವರಂತಂದ್ರೆ ಈ ರೀತಿ ಬರೀತಾರೆ ಅಂತ ಅನ್ಕೋತೀವಿ ಹೊರತು ಅವರು ತಮ್ಮನ್ನು ತಾವು ಅದಕ್ಕೊಂದಕ್ಕೆ ಸ್ಟಿಕ್ ಆನ್ ಆಗಿ ಅಂತ ಹೇಳ್ತೀವಲ್ಲ, ಜೋತು ಬಿದ್ದು ನಾ ಇದನ್ನೇ ಬರಿತೀನಪ್ಪ, ಇದ್ರ ಹೊರತಾಗಿ ಬರೆಯಂಗಿಲ್ಲ ಅಂತ ಅವರೇನು ತಮ್ಮನ್ನು ತಾವು ಅದರೊಳಗೆ ಬಂಧಿಸ್ಕೊಂಡಿಲ್ಲ. ಹೀಗಾಗಿ ಈ ರೀತಿಯಾದ ಪದ್ಯಗಳು ನಾವು ನೋಡ್ಬೋದು. ನಾವು ಏನು ಇಲ್ಲಿ ಯೋಚನೆ ಮಾಡಬೇಕಾದಿತ್ತು ಅಂತಂದ್ರೆ, ನಾವು ಪ್ರೇಮ ಕವಿ ಅಂತ ಹೇಳ್ತೀವಿ, ಆಧ್ಯಾತ್ಮಿಕ ಕವಿ ಅಂತ ಹೇಳ್ತೀವಿ, ಜನರಿಗೆ ಬೇರೆ ಬೇರೆ ರೀತಿಯಾದಂತಹ ಪ್ರಕೃತಿ ಆಸ್ವಾದನೆಯನ್ನ ಕೊಡುವಂತಹ ಕವಿ ಅಂತ ಹೇಳ್ತೀವಲ್ಲ, ಅಂತಹ ಕವಿಯಲ್ಲಿ ಈ ರೀತಿಯಾದ ಭಾವನೆಗಳು ಉಜ್ಜೋಗ ಉಜ್ಜೋಗಿಸಿಕೊಂಡು ತಾವು ಇದನ್ನು ರಚಿಸ್ಯಾರಂತಂದ್ರೆ ಆಗಿನ ಪರಿಸ್ಥಿತಿ ಯಾವ ಮಟ್ಟದ್ದಿತ್ತು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ.
ಬ್ರಿಟಿಷರ ಆಗಿನ ಆ ಸಾಮ್ರಾಜ್ಯಶಾಹಿ ಆಡಳಿತ ಎಷ್ಟು ಘೋರ ಅದಿತ್ತು, ಅದನ್ನ ಅದಕ್ಕೆ ರಿಸೆಂಬ್ಲೆನ್ಸ್ ಅಂತೆ ಇವತ್ತು ನಾವು ಪೆಹಲ್ಗಾಮ್ ದಾಳಿಯನ್ನು ನೋಡಬಹುದು.
ಹೌದು. ಹೌದು.
ಅದಕ್ಕಾಗಿನೇ ಅಂದ್ರೆ ಯಾರು ಅತ್ಯಂತ ಶಾಂತರಾಗಿ ಇರ್ತಾರೋ ಅವರ ಅವರ ಮಾಧ್ಯಮ, ಅವರು ಬಳಸುವಂತಹ ಶಬ್ದ ಇದು ಅತ್ಯಂತ ಶಾಂತವಾಗಿರ್ತದೋ ಅವರ ಮುಖದಿಂದ ಅವರ ಬಾಯಿಂದಲೂ ಕೂಡ ಇಷ್ಟು ಉಗ್ರ ಶಬ್ದಗಳು, ರುದ್ರ ಶಬ್ದಗಳು, ರೌದ್ರ ರಸಪ್ರಧಾನ ಶಬ್ದಗಳು ಬರ್ತಾವಂತಂದ್ರ ಆ ಸನ್ನಿವೇಶ ಅದೆಷ್ಟು ಘೋರ ಇತ್ತು.
ಹೌದು. ಘೋರವಾಗಿತ್ತು ಅಂತ ಕೊಚ್ಚಿರಿ ಕಡೀರಿ ಅನ್ನುವಂಥ ಅನ್ನುವ ರೂಪಕವನ್ನ ಬಳಸಿಕೊಂಡು ಬಳಸಿದಂತಹ ಪದ ಬಳಕೆ ಇದೆ.
ಹ್ಮ್
ಮತ್ತೆ ಒಂದು ರೀತಿಯಾಗಿ ನಮ್ಮನ್ನ ಕಾಯುವವರು ಯಾರೂ ಇಲ್ಲ, ನಾವೇ ಸನ್ನದ್ಧರಾಗಿ ಇದಕ್ಕೆ ನುಗ್ಗಬೇಕು.
ಹ್ಮ್
ನುಗ್ಗು ನುಗ್ಗುವುದು ಅಂತಂದ್ರೆ ಒಂದು ನಮಗೆ ಅನಿಸ್ತದೆ ಯಾವ ರೀತಿಯಾಗಿ ಅವರು ಅದರಿಂದ ಹೊರಗೆ ಬರಲಿಕ್ಕೆ ಹಾತೊರಿಲಿಕ್ಕೆ ಬಿರುಸು ಬಿರುಸು ಶಬ್ದ ಆಗ್ಬಿಡುತ್ತೆ, ಸೊ ಸೌಮ್ಯ ಅನ್ಸಂಗಿಲ್ಲ.
ಸ್ವಲ್ಪ ಬಿರುಸು ಬಿರುಸು ಶಬ್ದ. ಹಾ
ಅದನ್ನು ನಾವು ಅರ್ಥ ಮಾಡ್ಕೋಬೇಕು, ಯಾಕಂದ್ರೆ ಆಗಿನ ಪರಿಸ್ಥಿತಿನೇ ಹಂಗಿತ್ತು.
ಹೌದು. ಬೇಂದ್ರೆಯವರ ಉಳಿದ ಕವನಗಳನ್ನ ನಾನು ಒಂದಕ್ಕೆ ರಿಸ್ಟ್ರಿಕ್ಟ್ ಮಾಡ್ತಾ ಇಲ್ಲ. ಸಾಮಾನ್ಯವಾಗಿ ಬೇಂದ್ರೆಯವರ ಕಾವ್ಯಗಳು ಅಂತಂದ್ರೆ ಅವುಗಳನ್ನು ಒಂದು ರೀತಿಯ ಮುಂಡಿಗೆಗಳು ಅಂತ ನಾವು ಕರಿತೇವೆ. ದಾಸರ ಸಾಹಿತ್ಯದಲ್ಲಿ ನಾವು ಮುಂಡಿಗೆಗಳಂತ ಹೇಗೆ ಕೇಳುತ್ತೇವೆ ಅಂದ್ರೆ ಮೇಲೆ ಒಂದು ಸಾಮಾನ್ಯ ಶಬ್ದಗಳಿರ್ತವೆ, ಆದರೆ ಅದರ ಒಳಗಡೆ ಆ ಅರ್ಥ ಹುದುಗಿರುತ್ತದೆ. ಇದು ಸಾಮಾನ್ಯವಾಗಿ ಬೇಂದ್ರೆಯವರು ಬರೆಯುವ ಶೈಲಿ ಇದೆ. ಅವರ ಅವರ ಶೈಲಿ ಹಿಂಗಿತ್ತು. ನಾವು ನಾಲ್ಕು ತಂತಿಯೊಳಗೆ ನೋಡಿದಾಗ ಆವು ಈ ವಿನ ನಾವು ನೀವು, ಈ ನಾವು ನೀವು ಆವು ತಾವು ಇವೆಲ್ಲ ಸರಳವಾದ ಶಬ್ದಗಳು. ಚಿತ್ತಿ ಮಳಿ ತತ್ತಿ ಹಾಕುತ್ತಿತ್ತು ಸ್ವಾತಿ ಮುತ್ತಿನೊಳಗ, ಇವೆಲ್ಲ ಸ್ವಾತಿ ಮುತ್ತು ಚಿತ್ತಿ ಮಳಿ ಇದೆಲ್ಲ ಗ್ರಾಮ್ಯ ಭಾಷೆ. ಆದರೆ ಇದರೊಳಗಡೆ ಅವರು ಇಡುವ ಒಂದು ವಿಚಾರ ಇದು ಹೆಚ್ಚಾಗಿ ಆಧ್ಯಾತ್ಮಿಕ ನೆಲೆಗಟ್ಟಿನ ವಿಚಾರಗಳೇ ಆಗಿತ್ತು. ಅಲ್ಲಿಯೂ ಆವು ಇವು ತಾವು ಇವು ಎಲ್ಲ ಆಧ್ಯಾತ್ಮಿಕ ಸಂಕೇತಗಳನ್ನಾಗಿ ಅವರು ಬಳಸಿದ್ದು.
ಹೌದು.
ಮತ್ತು ಉಳಿದ ಅವರ ಕಾವ್ಯಗಳನ್ನು ನಾವು ನೋಡಿದಾಗಲೂ ಅವರ ಸಂದೇಶ ಸ್ವಲ್ಪ ಹೆಚ್ಚಾಗಿ ದೈವಿ ನೆಲೆಗಟ್ಟು ಅಥವಾ ಒಂದು ರೀತಿಯಲ್ಲಿ ಆಧ್ಯಾತ್ಮಿಕ ನೆಲೆಗಟ್ಟು, ಫಿಲಾಸಫಿಕಲ್ ಆದ ಬ್ಯಾಕ್ಗ್ರೌಂಡ್ದಿಂದಲೇ ಅವರು ಚಿಂತನೆ ಮಾಡೋದು ಅಥವಾ ಆ ಸಂದೇಶಗಳನ್ನು ತಮ್ಮ ಕಾವ್ಯಗಳ ಮುಖಾಂತರ ಹೊರಕೊಡೋದು.
ನರಬಲಿ ಎನ್ನುವ ಈ ಕವಿತೆ ಇದು ಯುದ್ಧದ ಪ್ರಸಂಗ ಅಥವಾ ಬ್ರಿಟಿಷರ ವಿರುದ್ಧವಾಗಿ ನಾವೆಲ್ಲ ಹೋರಾಡಬೇಕು ಅಂತನ್ನುವ ಕಿಚ್ಚನ್ನು ಹುರಿದುಂಬಿಸುವ ಪದ್ಯ ಆದರೂ ಇದರಲ್ಲಿಯೂ ಅವರ ಆ ಆಧ್ಯಾತ್ಮಿಕ ನೆಲೆಗಟ್ಟು, ಅವರ ನಿಲುವು ಅದಿದೇನ? ಇದು ಈ ಕವಿತೆ ಇದನ್ನ ಆಧ್ಯಾತ್ಮಿಕ ಭೂಮಿಕಾದೊಳಗೆ ನಾವು ನೋಡ್ಬೋದಾ?
ಇದು ನಾವು ಆಧ್ಯಾತ್ಮವನ್ನ ಯಾವ ರೀತಿಯಾಗಿ ನಮ್ಮೊಳಗೆ ನಾವು ಪ್ರಾಕ್ಟೀಸ್ ಮಾಡ್ಲಿಕತ್ತೀವಿ ಅನ್ನೋದ್ರ ಮೇಲೆ ನಿರ್ಬಂಧ ಆಗ್ತದೆ. ಈಗ ನರಬಲಿ ಅನ್ನುವಂತಹ ಒಂದು ಏನು ಹೆಸರದ, ಇದು ನಾವು ಬಲಿಗಳನ್ನು ಕೇಳಿದ್ವಿ, ಕೋಣ, ಕುರಿ ಮುಂತಾದ ಬಲಿಗಳನ್ನು ಹೆಚ್ಚಾಗಿ ದೇವಿ ಸನ್ನಿಧಾನಕ್ಕೆ ಅರ್ಪಣೆ ಮಾಡುವಂತಹ ಪದ್ಧತಿಗಳು ಅವ. ನಮ್ಮ ಭಾಗದಾಗ ಕಾಣಲಿಲ್ಲ ಅಂತಂದ್ರೂ ನಾವು ಕೆಳಗಡೆ ದಕ್ಷಿಣದಲ್ಲಿ ಕೆಳಗಡೆ ಇಟ್ಟರು ಅಥವಾ ಉತ್ತರದಲ್ಲಿ ಮೇಲೆ ಹೋದರೆ ಅನೇಕ ಬುಡಕಟ್ಟುಗಳಿಂದಲೂ ಇದು ಮೊದಲಿಂದಲೂ ಅವಳು ಪ್ರಸನ್ನಳಾಗಬೇಕು, ನಮಗೆ ಬೇಡಿದ ನಮ್ಮ ಎಲ್ಲ ಈಪ್ಸಿತೆಗಳನ್ನು ಈಡೇರಿಸಬೇಕಂತಂದ್ರೆ ಈ ರೀತಿಯಾದಂತಹ ಒಂದು ಸಮರ್ಪಣಾ ಇರಬೇಕು ಅನ್ನುವಂಥದ್ದು ಕಾನ್ಸೆಪ್ಟ್ ಅದು. ಈಗ ಅದು ಅದ ಅಂತಂದ್ರೆ ನಾವು ಅಂದ್ರೆ ದೇವರಿಗೆ ಏನೋ ಒಂದು ಸಮರ್ಪಣೆ ಮಾಡ್ಲಿಕತ್ತೀವಿ ಒಂದು ವಿಧಾನದಿಂದ, ಒಂದು ಪೂಜೆಯ ನಂತರ ಒಂದೇನೋ ಸಮರ್ಪಣೆ ಮಾಡ್ಲಿಕತ್ತೀವಿ, ಯಾಕಂತಂದ್ರೆ ನಮ್ಮ ಮೇಲೆ ಅವರ ಅಥವಾ ಆಕೆಯ ಕರುಣೆಯಾಗಲಿ ಅಂತ ಅನ್ನೋದು. ಸೊ ಈ ಒಂದು ಏನು ಕೊಡುಕೊಳ್ಳುವಿಕೆಯಾದ ಒಂದು ಪ್ರಸಂಗ ಅದ ಇಲ್ಲಿ, ಈ ಪ್ರಸಂಗನೇ ಇದು ನಮ್ಮ ಲೌಕಿಕ ಜಗತ್ತನ್ನ ಬಿಟ್ಟಿರುವಂತಹದ್ದು. ಯಾಕಂದ್ರೆ ನಮ್ಮಲ್ಲಿ ಒಂದು ಬೇಕು ಅಂತಂದ್ರೆ ಇನ್ನೊಂದನ್ನು ಕೊಡಬೇಕು ಅನ್ನೋದು ಲೌಕಿಕದಾಗ ಹೆಂಗೆ ನಾವು ರೊಕ್ಕಕ್ಕೆ ಸೀಮಿತ ಮಾಡಿ ಇಡ್ತೀವಿ ಅಥವಾ ಒಂದು ಸಮಯಕ್ಕೆ ಸೀಮಿತ ಮಾಡಿ ಇಡ್ತೀವಿ, ಇಲ್ಲೇ ಅದು ಎಲಿವೇಟ್ ಆಗಿ ಬೇರೆ ಕಡೆ ಹೋಗ್ತದೆ. ನೀವು ನಾವು ಪೂಜೆ ಪುನಸ್ಕಾರಗಳನ್ನ ಮಾಡುವ ಒಂದು ಸಂದರ್ಭದಲ್ಲಿ ಬಂದಾಗ ಸೊ ಈ ಒಂದು ಇಡಿಯಾದಂತಹ ಒಂದು ರೂಪಕನೇ ಹೆಸರಿಟ್ಟ ಇಟ್ಟದ್ದನ್ನೇ ನೋಡಿ ನಾವು ಹೇಳ್ಬೋದು ಇದು ಇಡೀ ಪದ್ಯ ಆಧ್ಯಾತ್ಮಿಕ ನೆಲೆಗಟ್ಟಿನ ಮೇಲೆ ನಿಂತದಂತಂದು.
ಇಲ್ಲಿ ನರಬಲಿ ಅನ್ನುವಂತಹದ್ದು ಬಲಿಗೆ ಸೀಮಿತವೋ ಅಥವಾ ಇದರ ಒಳಾರ್ಥ ಏನು ಅಂತ, ಇದನ್ನು ಯಾವುದಕ್ಕೆ ಸಂಕೇತ ಮಾಡಿದ್ದಾರೆ?
ಅಂದ್ರೆ ಈಗ ಏನಾಗ್ತದೆ, ಬೇಂದ್ರೆಯವರು ಒಂದೇ ಅರ್ಥ ಬರುವಂಗ ಪದಗಳನ್ನ ಎಂದೂ ಬಳಸಂಗಿಲ್ಲ. ಅವರು ಆ ಪದಗಳನ್ನ ಯಾವ್ಯಾವ ಕಡೆಯಲ್ಲಿ ಎಷ್ಟೆಷ್ಟು ಸಲ ಬಳಸ್ತಾರೋ ಅಷ್ಟೆಷ್ಟು ಸಲ ಅದ್ರದ್ದು ಅರ್ಥ ಬೇರೆನೇ ಹಾಕೋತ ಹೋಗ್ತದೆ.
ಬೇರೆ ಬೇರೆನೇ ಇರ್ತದೆ. ಅದು ಬೇಂದ್ರೆ ಅವರ ವಿಶೇಷತೆ.
ಅದು ವಿಶೇ ವಿಶೇಷತೆ ಅದು.
ಅದು
ಯಾಕಂದ್ರೆ ಅವ್ರದ್ದು ನಾವು ಎಷ್ಟೋ ಸಣ್ಣ ಸಣ್ಣ ಪದ್ಯಗಳನ್ನ ಸಣ್ಣವರಿದ್ದಾಗಿಂದ ನಾವು ಒಂಥರ ಈ ಪಾಠದಲ್ಲಿ ಬಂದಂಥ ಪದ್ಯಗಳನ್ನ ಇಂಗ್ಲಿಷ್ ಹಾ ರೈಮ್ಸ್ ಕತೆ ಓದ್ಕೋತ ಹೋಗ್ತೀವಿ ನಾವು.
ಪಾತ್ರಗೀತಿ ಪಕ್ಕ.
ಆದ್ರೆ ಅಂದ್ರೆ ಅಷ್ಟು ಸರಳವಾಗಿ ಅವರು ಅದನ್ನ ಛಂದಸ್ ಹಾಕಿ ಮಾತ್ರೆಗಳನ್ನ ಹಾಕಿ ಬರೆದಿರ್ತಾರೆ.
ಒಂದ್ ದುರಂತ ಏನಂದ್ರೆ ಅವು ಅವರ ಪದ್ಯಗಳು ರೈಮಿಂಗ್ಸ್ ಗತ್ಲೆ ಅನಸ್ತವಂತ ಹೇಳಿ ಬಹಳ ಚಿಕ್ಕ ಹುಡುಗರಿಗೆ ಹೇಳುತ್ತೇವೆ.
ಹಾ ಹಾ
ಆದ್ರೆ ಅದು ಅನ್ಲಿಕ್ಕೆ ಅವ್ರಿಗೆ ಚಂದ, ಅದರ ಅಂದ ಇದೆಲ್ಲ ಇದೆ. ಆದ್ರೆ ಅದರ ಅರ್ಥದ ಆನಂದ ಅದು ಅವರಿಗೆ ಆಗುವುದಿಲ್ಲ.
ಅವ್ರಿಗೆ ಅದು ಅದು
ಅದನ್ನ ಆ ವಿದ್ಯಾರ್ಥಿಗಳಿಗೆ, ಅಂದ್ರೆ ಪುಟ್ಟ ನಾಲ್ಕನೇತೆಯೋ ಐದನೇತೆಯೋ ವಿದ್ಯಾರ್ಥಿಗಳಿಗೆ ಅದನ್ನು ಇಡೋದ್ರಿಂದ ಅದು ಮುಖೋದ್ಗತ ಆಗ್ತದೆ, ಅನ್ಲಿಕ್ಕೆ ಚಂದ ಅನಿಸ್ತದೆ.
ಹಾ
ಆದ್ರೆ ಅದರ ಅರ್ಥ, ಅದರ ಆಳ ಆ ಮಟ್ಟದ ವಿದ್ಯಾರ್ಥಿಗಳಿಗಲ್ಲ.
ಅಲ್ಲ, ಅದು ತಿಳ್ಕೊಳ್ಳಿಕ್ಕೂ ಅವ್ರ ಪಾಪ ನಮ್ಮ ಬುದ್ಧಿಮತ್ತೆ ಅಷ್ಟು ಇರಂಗಿಲ್ಲ.
ಹಾ
ನಾವು ಸ್ವತಃ ಅದ್ರೊಳಗೆ ಆಸಕ್ತಿ ಪಡೆದು ನಾವು ಇನ್ನೊಮ್ಮೆ ಆ ಪದ್ಯಗಳನ್ನು ಈಗ ಓದಿದಾಗ, ನಾವು ನಮಗ ಆರು ವರ್ಷ ಏಳು ವರ್ಷ ಇದ್ದಾಗ ಕಂಠಸ್ಥ ಮಾಡಿದ ಪದ್ಯಗಳನ್ನ ಈಗ ನಾವು ಕುತ್ಕೊಂಡು ಅದರ ಹಿನ್ನೆಲೆಯ ಮುಖಾಂತರ ಓದಿದಾಗ, ಓ ಇದರ ಅರ್ಥನೇ ಬೇರೆ ಅದ, ಇದರ ಗರ್ಭನೇ ಬೇರೆ ಅದ, ನಾವು ಬೇರೆ ಮ್ಯಾಲಿಂದ ಹೊಟ್ಟೆ ಸವರ್ಸ್ಕೊಂಡು ಹೋಗಿವಿ, ಒಡಲು ಬೇರೆ ಅದ ಇದ್ರದ್ದು ಅಂತ ಅರ್ಥ ಆಕೋತ ಹೋದಂಗ, ಈ ನರಬಲಿ ಅನ್ನೋದು ನಾವು ಮೇಲ್ನೋಟಕ್ಕೆ ನೋಡಿದಾಗ ಏನೋ ಒಂದು ಆ, ಮನುಷ್ಯನ ಬಲಿಯ ಬಗ್ಗೆ ಮಾತಾಡ್ಲಿಕ್ಕತ್ತಾರೇನೋ, ಈ ಪೈಶಾಚಿಕವಾದಂತಹ ಒಂದು ಕಲ್ಪನೆಯನ್ನು ಯಾಕೆ ಕೊಡ್ಲಿಕ್ಕತ್ತಾರ ನಾವು?
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಮಾನವೀಯತೆಯನ್ನು ಎತ್ತಿ ಸಾರುವಂತಹ ಸಮಯ ಬೇಕಾಗಿತ್ತು. ಅವರು ಪದ್ಯ ಬರೆದಾಗ ಬರೀ ಸ್ವತಂತ್ರ ಚಳವಳಿ ಒಂದೇ ಅಲ್ಲ, ಅಲ್ಲಿ ಜಾಗತಿಕವಾದ ಬಿಕ್ಕಟ್ಟಾಗಿ ವರ್ಲ್ಡ್ ವಾರ್ ಒನ್ ನಡೆದು ಅಲ್ಲಿ ನಮ್ಮ ಸೈನಿಕರು ನಮ್ಮ ಕಡೆಯಿಂದ ಮ್ಯಾನ್ ಪವರ್ ಬೇಕು, ಅಲ್ಲಿ ಜನ ಬೇಕು ಅಂತ ಅನ್ನೋದಕ್ಕೆ ಇಲ್ಲಿಂದನೂ ಕರ್ಕೊಂಡು ಹೋಗಿ ಎಷ್ಟೋ ಜನ ನಮ್ಮ ಸೈನಿಕರು ಅಲ್ಲೂ ತಮ್ಮ ಏನಂತಾರೆ ಬಲಿದಾನವನ್ನ ಬಲಿದಾನವನ್ನ ಮಾಡಬೇಕಾದಂತ ಪ್ರಸಂಗ ಬಂತು.
ಹೌದು, ಆತ್ಮಾರ್ಪಣೆಯನ್ನು ಮಾಡಿಕೊಂಡು.
ಅಂದ್ರೆ ಜಗತ್ತೇ ಒಬ್ರಿಗೊಬ್ರು ಹೊಡೆದಾಡ್ಲಿಕ್ಕತ್ತಿದ್ರು ಯಾವುದೋ ಒಂದು ವಿಷಯಾಸೆಗಾಗಿ. ಅದು ಮುಂದೆ ಮತ್ತು ಎರಡನೇ ಮಹಾಯುದ್ಧನೂ ಮುಂದೆ ಆಯ್ತು, ಅದ್ರದ್ದು ಅಲ್ಲಿ ಸಫಲ ಸಿಗ್ಲಿಲ್ಲ, ಫಲ ಸಿಗ್ಲಿಲ್ಲ, ಇಚ್ಛೆ ಸಿಗ್ಲಿಲ್ಲ ಅನ್ನೋದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ವರ್ಷ ಬಿಟ್ಟು ಮತ್ತೆ ಇನ್ನೊಂದು ಯುದ್ಧ ಆಡುವಂತ ಪ್ರಸಂಗನೂ ಬಂತು. ಅದು ಆ ಆ ಒಂದು ಸಮಯದಾಗೂ ನಾವು ಅದನ್ನು ತಲೆಯಾಗಿಟ್ಕೊಂಡು ನೋಡಬೇಕಾಗ್ತದೆ ನರಬಲಿ ಅನ್ನುವಂಥ ಒಂದು ಶೀರ್ಷಿಕೆನೆ. ಇದು ಬರೇ ನಾವು ಏನಪ್ಪ ಇವರು ಇಷ್ಟು ಕ್ರೌರ್ಯದ ಮುಖಾಂತರ ಬರೇ ಒಂದು ಯಾವುದೋ ರೀತಿಯಾದಂತಹ ಒಂದು ತಾಮಸಿಕ ಪ್ರವೃತ್ತಿಯನ್ನು ಅಷ್ಟೇ ಹೇಳಲಿಕ್ಕತ್ತಾರೇನೋ ಅಂತ ಯೋಚನೆ ಮಾಡಿದಾಗ ಆ ಪ್ರವೃತ್ತಿಯನ್ನು ಹೇಳಲಿಕ್ಕತ್ತಿದ್ದಂತೂ ಹೌದು, ಅದು ಇಲ್ಲ ಅನ್ಲಿಕ್ಕೆ ಬರುವುದಿಲ್ಲ. ಆದರೆ ಇದರಲ್ಲಿ ಇನ್ನೊಂದು ಏನದ ಅಂತಂದ್ರೆ, ನಮ್ಮನ್ನ ನಾವು ಸಮರ್ಪಣೆಯ ಸಮರ್ಪಣೆಯ ಮಾಡ್ಕೊಳ್ಳಿಕ್ಕೆ ಯಾವ ಮಟ್ಟಕ್ಕೆ ಹೋಗಬೇಕು, ನಮ್ಮ ತ್ಯಾಗ ಯಾವ ಮಟ್ಟದ್ದು ಇರಬೇಕು ಈ ಕ್ಷಣದಲ್ಲಿ, ಅಂದ್ರೆ ಸ್ವತಂತ್ರ ಚಳುವಳಿಯ ಈ ಸಂದರ್ಭದಲ್ಲಿ ನಮ್ಮ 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 ಯೋಗ್ಯತೆಗೆ ಅನುಸಾರವಾಗಿ ನಾವು ತ್ಯಾಗವನ್ನ ಮಾಡಿದ್ರೆ ನಡೆಯುವುದಿಲ್ಲ. ಯೋಗ್ಯತೆಯನ್ನು ಮೀರಿದಂತಹ ತ್ಯಾಗದ ಅಪೇಕ್ಷೆ ಈ ನಮ್ಮ ಭೂಮಿ ಕೇಳಲಿಕ್ಕತ್ತದ ಅನ್ನೋದಕ್ಕೆ ಒಂದು ರೀತಿಯಾದಂತಹ ಆತ್ಮಾರ್ಪಣೆ, ಜಗತ್ ದೇಶ ಪ್ರೇಮಕ್ಕಾಗಿ ಆತ್ಮಾರ್ಪಣೆ ಮಾಡಿಕೊಳ್ಳುವ ರೀತಿಯಲ್ಲಿ ನಮ್ಮನ್ನ ನಾವೇ ಸಮರ್ಪಣೆ ಮಾಡಿಕೊಳ್ಳು ದೇವರಿಗೆ, ಒಂದು ಒಂದು ಶಕ್ತಿಗೆ. ಆ ರೀತಿಯಾದಂತಹ ಅರ್ಥವನ್ನು ಇವರು ಕೊಟ್ಟು ಅದರ ಅರ್ಥವನ್ನೇ ಒಂದು ಬೇರೆ ಒಂದು ತಾರ್ಕಿಕ ಮಟ್ಟದ ಮಟ್ಟಕ್ಕೆ ತಗೊಂಡು ಹೋಗ್ಲಿಕ್ಕೆ ಅವರು ಯಶಸ್ವಿಯನ್ನು ಕಾಣ್ತಾರೆ. ನೀವು ಪದ್ಯ ಓದಿದಾಗ ಗೊತ್ತಾಗ್ತದೆ.
ಅಂದ್ರೆ ಇದೇ ಆಧ್ಯಾತ್ಮಿಕ ಭಾವನೆಯಲ್ಲಿ ಮೊಟ್ಟ ಮೊದಲಿಗೆ ಇರೋದೇ ದೇವರಿಗೆ ನಮ್ಮನ್ನ ನಾವು ಸಮರ್ಪಣೆ ಮಾಡ್ಕೊಳ್ಳೋದೇ ಆಧ್ಯಾತ್ಮ ಅಂತ ನಾವು ಅಂತೇವೆ.
ಹೌದು.
ಮುಖ್ಯವಾಗಿ ಅದರ ಬೇರೆ ಬೇರೆ ದೃಷ್ಟಿಕೋನಗಳು ಇರಬಹುದು, ಆದರೆ ಮುಖ್ಯವಾಗಿ ನಮ್ಮನ್ನ ನಾವು ಭಗವಂತನಿಗೆ ಸಮರ್ಪಣೆ ಮಾಡಿಕೊಳ್ಳೋದೇ ಅಧ್ಯಾತ್ಮ ಅಂತ ನೋಡಿದಾಗ ನರಬಲಿಯ ಉದ್ದೇಶವೂ ಅದೇ. ಅಂದ್ರೆ ಇದು ಪೈಶಾಚಿಕವಾಗಿ ಒಬ್ಬರನ್ನ ಕೊಲ್ಲೋದು ಅಥವಾ ಬಲಿ ಹಾಕೋದು ಅಂತ ಅನ್ನೋದಲ್ಲ. ಇಲ್ಲಿ ಕಾಳಿ ಮಾತೆಗೆ ನಾವು ನಮ್ಮನ್ನ ಸಮರ್ಪಿಸಿಕೊಳ್ಳಬೇಕು, ಅರ್ಥಾತ್ ಸ್ವಾತಂತ್ರ್ಯವನ್ನ ಪ್ರಾರ್ಥಿಸಿ ಅವಳಿಗೆ ನಮ್ಮನ್ನೇ ನಾವು ಆತ್ಮಾಹುತಿ ಮಾಡಿಕೊಳ್ಳೋದು, ನಮ್ಮನ್ನೇ ನಾವು ಆತ್ಮಾರ್ಪಣೆ ಮಾಡಿಕೊಳ್ಳೋದು, ಇದು ಆಧ್ಯಾತ್ಮಿಕ ನೆಲಗಟ್ಟು ಅಂತ ಹೇಳಿದ್ದು ಬಹಳ ಸುಂದರವಾದ ವಿಚಾರ ಇದು. ನಾವು ಈ ಇಡೀ ಪದ್ಯವನ್ನ ನೋಡಿದಾಗ ಕಾಳಿದೇವಿಯ ಆರಾಧನೆ ಬರ್ತದೆ. ಅಂದ್ರೆ ನಮ್ಮನ್ನು ನಾವು ಕೇಳುತ್ತೇವೆ, ಪೂಜೆಯನ್ನು ಮಾಡುವಾಗ ಷೋಡಶ ಉಪಚಾರಗಳು ಅಂತ ಕೇಳುತ್ತೇವೆ. ಧ್ಯಾನ, ಆವಾಹನ, ಆಸನ, ಹೀಗೆ ಒಂದೊಂದು ಒಂದೊಂದು ಉಪಚಾರಗಳನ್ನ ದೇವರಿಗೆ ಮಾಡುತ್ತಾ ಬರ್ತೇವೆ. ಕೊನೆಯಲ್ಲಿ ಧೂಪ, ದೀಪ, ನೈವೇದ್ಯ, ಮಂಗಳಾರತಿ, ಇದೆಲ್ಲ ನಾವು ದೇವರಿಗೆ ಮಾಡುವ ಒಂದು ಆರಾಧನೆಯ ಉಪಚಾರಗಳ ಹಂತಗಳು ಇವೆಲ್ಲ. ಅದೇ ರೀತಿಯಾಗಿ ನಾವು ನರಬಲಿಯನ್ನ ನಾವು ನೋಡಿದಾಗ ಕಕ್ಕಡ ಹೊತ್ತಿಸೆ ಕಣ್ಣುಗಳಲ್ಲಿ ಮಾಡಿಸೆ ಕೆನ್ನೀರ್ ಜಳಕವನ್ನು ಸ್ನಾನ, ಏರಿಸೆ ರುಂಡದ ಹೂವುಗಳ. ನಾವು ದೇವರಿಗೆ ಅನೇಕ ಪುಷ್ಪಗಳನ್ನ ಏರಿಸಬೇಕು. ಇಲ್ಲಿ ಬೇಂದ್ರೆ ಅವರು ರುಂಡದ ಹೂವುಗಳನ್ನ ಏರಿಸೋಣ ಅಂತ. ಹಾಕಲು ಮದ್ದಿನ ಧೂಪವನ್ನು, ಅಂದ್ರೆ ಬಾಂಬುಗಳು ಅಥವಾ ಆ ರೀತಿಯಾದ ಮದ್ದು ಅದನ್ನೇ ಧೂಪವಾಗಿ ಹಾಕಲಿ ಅಂತ.
ಬಾಂಬು, ತೋಪು, ಹೌದು,
ಬಾರಿಸೆ ಗುಂಡಿನ ಗಂಟೆಗಳ, ಗುಂಡುಗಳೇ ಇಲ್ಲಿ ಗಂಟೆ.
ಗುಂಡಿನ ಗಂಟೆ
ದೇವತಾಹ್ವಾನ ಲಾಂಛನಂ ಅಂತ ನಾವು ಕರಿತೇವಲ್ಲ, ದೇವತೆಗಳ ಆಹ್ವಾನಕ್ಕಾಗಿ ರಾಕ್ಷಸರನ್ನ ಓಡಿಸುವುದಕ್ಕಾಗಿ ಗಂಟೆಗಳು ಅಂತ.
ಗಂಟೆಯನ್ನು ಬಾರಿಸಬೇಕು.
ಈ ರಾಕ್ಷಸರನ್ನ ಓಡಿಸ್ಲಿಕ್ಕೆ ಇಲ್ಲಿ ಗುಂಡಿನ ಗಂಟೆಗಳಾಗಲಿ ಅಂತ.
ಹೌದು
ಬಂದಿತು ಬಂದಿತು ನೈವೇದ್ಯ, ಇವೆಲ್ಲ ಆ ಷೋಡಶ ಉಪಚಾರಗಳನ್ನ ಕಾಳಿದೇವಿಗೆ ಮಾಡುವಂತಹ ಪ್ರಸಂಗ.
ಹೌದು
ಇಲ್ಲಿ ನಾವು ಅನೇಕ ಒಳ್ಳೆಯ ಉಪಮೆ ಇದನ್ನು ನಾವು ನೋಡುತ್ತೇವೆ.
ಹೌದು ಹೌದು.
ಈ ದೃಷ್ಟಾಂತ, ಈ ಉಪಮ ಇದು ಎಷ್ಟು ಸಮರ್ಪಕವಾಗಿ ಇದೆ, ಈ ಉಪಮೆಯ ಸಾರ್ಥಕತೆ ಏನು, ಇದು ಇದರ ಸಮರ್ಪಕತೆ ಹೇಗೆ, ಇಲ್ಲೇನು ಕೊಡ್ತಾ ಇರುವ ದೃಷ್ಟಾಂತ ಮತ್ತು ಆ ಪ್ರಸಂಗ, ಇದಕ್ಕೆ ಎರಡಕ್ಕೂ ಸಾಮೀಪ್ಯ ಇದೆನಾ, ಇದು ಹೇಗೆ ಕೂಡುತ್ತದೆ? ಇದು ಬೇಂದ್ರೆಯವರ ಈ ಶೈಲಿಯಲ್ಲಿ ಅವರ ಉಪಮೇಯ ಸಾಮೀಪ್ಯ, ದೃಷ್ಟಾಂತದ ಸಮರ್ಪಕತ ಇದು ಹೇಗಿದೆ, ಇದನ್ನು ಕೇಳಬೇಕಾಗಿತ್ತು.
ಈಗ ನಾವು ಇಲ್ಲಿ ದೇವರ ಪೂಜೆ, ದೇವರಿಗಾಗಿ ಸಮರ್ಪಣೆ ಅನ್ನುವ ಭಾವ ಬಂದಾಗ ಪೂಜ್ಯ ಭಾವ ಬರ್ತದೆ ನಮಗೆ. ಪೂಜ್ಯ ಒಂದು ಭಾವದಲ್ಲಿ ಕುಳಿತು ಅದಕ್ಕೆ ಅದರದೇ ಆದ ಶೈಲಿಗಳಿವೆ, ಪೂಜಾ ವಿಧಾನಗಳಿವೆ, ನಾವು ಸನಾತನದಲ್ಲಿ ಮಾಡಿಕೊಂಡು ಬಂದಂತಹ ಪದ್ಧತಿಗಳಿವೆ. ಅವೆಲ್ಲವೂ ನಮಗೆ ಯಾವುವು ಸೌಮ್ಯ ಭಾವವನ್ನೇ ಸೃಷ್ಟಿ ಮಾಡ್ತವೆ ಹೊರತು ಈ ರೀತಿಯಾದ ವ್ಯತಿರಿಕ್ತವಾದ ಭಾವವನ್ನು ಸೃಷ್ಟಿ ಮಾಡುವುದಿಲ್ಲ. ನಮ್ಮ ಚಿತ್ತವನ್ನ ಏಕಾಗ್ರವನ್ನಾಗಿ ಮಾಡಿಸಿಕೊಳ್ಳಲು ನಮಗೆ ಶಕ್ತಿ ಬೇಕು. ಆ ಶಕ್ತಿಯನ್ನು ಪಡಿಲಿಕ್ಕಾಗಿ ನಾವು ಈ ರೀತಿಯಾದ ಪುನಸ್ಕಾರಗಳನ್ನ ನಿತ್ಯದಲ್ಲಿ ಮಾಡ್ತಾ ಆ ಒಂದು ಏನು ಆರು ರೀತಿಯ ವಿವಿಧವಾದಂತಹ ವಿಧಾನಗಳನ್ನು ಅದನ್ನು ನಾವು ಮಾಡ್ಕೋ ಹೋಗ್ತಾ ಬರ್ತೀವಿ. ಇದು ಯಾವಾಗ ಆ, ನಾವು ಏನನ್ನೂ ಅಥವಾ ಯಾವುದನ್ನೋ ಒಂದು ಒಳ್ಳೆಯ ಕಾರ್ಯವನ್ನು ಅಪೇಕ್ಷೆ ಮಾಡುವಾಗ ಮಾಡುವಂತ ಫಾಲೋ ಮಾಡುವಂತ ಒಂದು ಪದ್ಧತಿ ಮತ್ತು ನಮ್ಮ ನಾವು ಅಂದುಕೊಂಡಂತಹ ಯಾವ ಚಿತ್ ಮೂರ್ತಿ ಇದೆ, ಯಾವ ಒಂದು ಶಕ್ತಿ ಇದೆ, ಅದಕ್ಕೆ ಅನುಗುಣವಾಗಿ ಪಾಲಿಸುವಂತಹ ಪದ್ಧತಿ. ಇಲ್ಲೇ ಅವರು ಕಾಳಿಯ ಸ್ವರೂಪವನ್ನ ಹೇಳುವಾಗ ನರಬಲಿಯ ಪದ್ಯದ ಪ್ರಥಮ ಭಾಗದಲ್ಲಿ ಅವರು ಇದು ಆರು ಖಂಡಗಳಲ್ಲಿ ನಾವು ನೋಡ್ತಾ ಹೋಗ್ಬೋದು. ಎಲ್ಲಾ ಖಂಡಗಳಲ್ಲಿ ಅವರು ಮೊದಲ ಖಂಡದಲ್ಲಿ ದೇವಿಯ ವರ್ಣನೆಯನ್ನು ಮಾಡ್ತಾರೆ, ದೇವಿ ಯಾವ ರೀತಿಯಲ್ಲಿ ಇದ್ದಾಳೆ ಅದು ವ್ಯಂಗ್ಯನೇ. ಯಾಕಂತಂದ್ರೆ ನಾವು ಹೆಂಗೆ ಅಂತಂದ್ರೆ ನಾವು ಕಾಳಿಕಾ ಮಾತೆ ಮಹಿಷಾಸುರ ಮರ್ದಿನಿ ಅಂದ್ರೆ ಮಹಿಷ ಅನ್ನುವಂಥ ರಾಕ್ಷಸ, ರಾಕ್ಷಸನನ್ನು ಮೆಟ್ಟಿ ಅವಳು ನಿಂತಾಳ, ಅವಳು ನಿಂತಿದ್ದೇ ಒಂದು ದೊಡ್ಡ ನಮಗೆ ಶಕ್ತಿ, ನಾವು ಕತ್ತಲೆಯಿಂದ ಬೆಳಕಿನ ಕಡೆಗೆ ಹೊಂಟೀವಿ ಅಂತ. ಇಲ್ಲೇ ಇವರು ಹೇಳುದು ಅಂತಂದ್ರೆ ಈ ಕಾಳಿ ಕತ್ತಲೆಯ ಕಾಳಿ, ಇವಳು ಬೆಳಕನ್ನ ಮೆಟ್ಟಿ ನಿಂತಾಳ, ಇವಳನ್ನು ಒಲಿಸ್ಕೋಬೇಕು ನಾವು, ಬೆಳಕನ್ನು ನಮಗೆ ಬಿಡು, ನಮಗೆ ಸ್ವಾತಂತ್ರ್ಯ ಎಂಬ ಬೆಳಕನ್ನು ತೋರಿಸು ಅಂತೇಳಿ ಬೇಡ್ಕೋಬೇಕಾಗಿದೆ. ನಮಗೆ ಆ ರೀತಿಯಾಗಿ ಪೂಜೆ ಮಾಡ್ಬೇಕು ಇವಳಿಗೆ. ನಾವು ಕತ್ತಲೆಯನ್ನು ಮೆಟ್ಟಿ ನಿಂತಿ ಕತ್ತಲೆಯನ್ನೇ ಅಲ್ಲೇ ನಿನ್ನ ಪಾದದಲ್ಲೇ ಉದಿಸ್ಕೋ, ಅದಕ್ಕೆ ಬೇಕಾದಂಥ ಸಾಮಗ್ರಿಯನ್ನು ನಿನಗೆ ಕೊಟ್ಟು ನಿನ್ನ ಸಂತುಷ್ಟನನ್ನಾಗಿ ಮಾಡ್ತೀನಿ, ಆ ಒಂದು ರಕ್ಕಸನನ್ನ ಬಿಡಬೇಡ ಅಂತ ಬೇಡ್ಕೊಳ್ಳಿಗತ್ತಿಲ್ಲ. ಇದು ರಕ್ಕಸ ಅಲ್ಲ ತಾಯಿ, ನಿನಗೆ ಯಾರೋ ಮಿಸ್ಗೈಡ್ ಮಾಡ್ಯಾರ, ನಿನ್ನನ್ನು ಯಾರೋ ಬೇರೆ ರೀತಿಯಿಂದ ಒಲಿಸ್ಕೊಂಡು ತಮ್ಮ ಚಾಟಿ ತಮ್ಮ ತಮ್ಮ ತೆಮುಲುಗಳಿಗೆ ನಿನ್ನ ಬಳಸ್ಕೊಂಡಾರ, ನಿನಗೆ ಆ ಒಂದು ಇದು ಕಾಣ ಅಂದ್ರೆ ದೇವರಿಗೆ ಭ್ರಮೆಯಾಗಿದೆ ಅಂತ ಹೇಳಲಿಕ್ಕೆ, ಕಾಳಿಗೆ ಭ್ರಮೆಯಾಗಿದೆ ಅಂದ್ರೆ ಹೆಂಗಂದ್ರೆ ದೇವರು ಕರುಣಾಮಯಿ ಅಲ್ಲ, ಯಾರು ತಮ್ಮನ್ನ ಒಲಿಸ್ಕೊಳ್ಳಿಕ್ಕೆ ವಿವಿಧ ರೀತಿಯಾದಂತಹ ಉಪಚಾರಗಳನ್ನ ಅಪಸ್ಸಗಳನ್ನ ಮಾಡ್ತಾ ಅವರಿಗೆ ವರವನ್ನು ಕೊಟ್ಟು ಬಿಡ್ತೀನಿ ಅಂತ.
ವಾ ವಾ ವಾ.
ಇಲ್ಲಿ ಇವಳು ಕೊಟ್ಟಂತಹ ಅಭಯಹಸ್ತ ನಮಗೆ ಭಯವನ್ನು ಹುಟ್ಟು ಮಾಡ್ಲಿಕ್ಕೆ ಉಂಟು ಮಾಡ್ಲಿ, ಅದು ಭಯಹಸ್ತ ಅಂತ ಹೇಳ್ತಾರೆ. ಅಭಯಹಸ್ತ ಇಲ್ಲ, ಭಯಹಸ್ತ ಅದ ಈ ಕಾಳಿದು. ಇವಳನ್ನು ನೋಡಿದ್ರೆ ನಮಗೆ ಅಂಜಿಕೆ ಬರ್ಲಿಕ್ಕತ್ತದ. ಯಾಕಂತಂದ್ರೆ ಇವಳನ್ನು ಒಲಿಸಿಕೊಂಡವರು ಯಾರು? ಆಳುವಂತಹ ದುಷ್ಕರ್ಮಿಗಳು. ಅವಳು ಇವಳು ಇವಳು ಒಲಿಲಿ ಅನ್ನೋದಕ್ಕೆ ಬೇರೆ ಬೇರೆ ರೀತಿಯಾದಂತಹ ಕಾರ್ಯಗಳನ್ನು ಮಾಡ್ಲಿಕ್ಕತ್ತಾರ. ಅವರು ಕೂಡ ಈ ಷೋಡಶೋಪಚಾರಗಳನ್ನ ಅವ್ರ ಮುಖಾಂತರ ಅವರ ಪ್ರಕಾರದಲ್ಲಿ ಮಾಡ್ಲಿಕ್ಕತ್ತಾರ. ಸೊ ನಾವು ಅದಕ್ಕೆ ಅವರು ಬರೀತಾರೆ, ಎಕ್ಕಡ ಹತ್ತಿದ ಬಂಟರು ಅಂತಂದ್ರೆ ಚಪ್ಪಲ್ ಅಂದ್ರೆ ಚಪ್ಪಲಿಗಳನ್ನ ಹಾಕಿಕೊಂಡು ಪೂಜೆ ಮಾಡ್ಲಿಕ್ಕತ್ತಾರ, ಪಾವಿತ್ರತೆ ಅಲ್ಲೇ ಹೋಗ್ಬಿಡುತ್ತೆ. ನಾವು ಪೂಜೆ ಅಂತಂದ್ರೆ ಪವಿತ್ರತೆಯನ್ನ ನಾವು ಹೈಜೀನ್ ಮೇಂಟೈನ್ ಮಾಡ್ತೀವಿ. ಅವರು ಹೇಲು ಮಲ ಮುಂತಾದವನ್ನು ಬಳಿದುಕೊಂಡು ಇದ್ದಂತಹ ಒಂದು ಎಕ್ಕಡವನ್ನ ಮೆಟ್ಟಿ ನಿಂತಾರೆ ಅಲ್ಲಿ. ಅದು ಹೇಲು ಮಲ ಅಂತಂದ್ರೆ ನಾವು ಮಾಡುವಂತಹ ಬಾಹಿ ಬಹಿರ್ ದೇಹದಿಂದ ಬರುವಂತಹ ಬರೇ ಹೊಲಸಲ್ಲ, ಇಷ್ಟೆಲ್ಲಾ ಜನರನ್ನ ಮೆಟ್ಟಿ ತುಳಿದು ಅವರ ವಾಂಛೆಗಳನ್ನ ಅವರ ಇಚ್ಛೆಗಳನ್ನ ತುಳಿದು ನಿಂತಹ ಮಲ ಅದು. ಅದನ್ನ ಹಚ್ಕೊಂಡು ಅದರಲ್ಲಿ ಅದನ್ನು ಹಾಕೊಂಡೇ ಗರ್ಭಗುಡಿ ಪ್ರವೇಶ ಮಾಡಿ ಅವಳನ್ನು ಒಲಿಸ್ಕೊಳ್ಳಿಕ್ಕೆ ವಿವಿಧ ರೀತಿಯಾಗಿ ಅವರು ಮಾಡ್ಲಿಕ್ಕತ್ತಾರಂತಂದ್ಮೇಲೆ ಆ ರೀತಿಯಾಗಿ ಒಲಿಸಿಕೊಂಡಂತಹ ದೇವಿ ಅವಳು. ಸೊ ಅವಳನ್ನು ನಾವು ಮರು ನಮ್ಮ ಕಡೆ ಮಾಡ್ಕೋಬೇಕಂತಂದ್ರೆ ಅವರೇ ರೀತಿಯಾದಂತಹ ನೈವೇದ್ಯಗಳನ್ನೇ ಅವರೇ ರೀತಿಯಾದಂತಹ ಉಪಚಾರಗಳನ್ನೇ ಮಾಡಬೇಕು. ನಾವು ಅವಾಗ ಪುಷ್ಪವನ್ನ ಏರಿಸ್ತೀನಿ, ನಿನಗೆ ನಾನು ಕುಂಕುಮ ಗಂಧವನ್ನು ಸಮರ್ಪಣೆ ಮಾಡ್ತೀನಿ, ನಿನಗೆ ನಾನು ಭಕ್ಷ್ಯ ಭೋಜ್ಯಗಳನ್ನ ಇಡ್ತೀನಿ, ಅವಳಿಗೆ ಅದು ರುಚಿಸುವುದಿಲ್ಲ ಈಗ. ಯಾಕಂತಂದ್ರೆ ಅವಳ ಒಂದು ಪ್ರ- ಪ್ರಕಟವಾಗಿದ್ದೇ ರೀತಿ ಬೇರೆ ಥರ ಆಗ್ಬಿಟ್ಟದೆ. ಸೊ ಅವಳನ್ನು ತಾಮಸಿಕವಾದ ಶಕ್ತಿಗಳಿಗೆ ಹೋಲಿಸ್ತಾರೆ, ಸಾತ್ವಿಕ ಶಕ್ತಿಯನ್ನು ಮೆಟ್ಟಿ ನಿಂತಹ ತಾಮಸಿಕ ಶಕ್ತಿ ಅಂತ ಹೋಲಿಸ್ತಾರೆ ಅವರು. ನಮಗದು ಜೀರ್ಣಿಸ್ಕೊಳ್ಳಿಕ್ಕೆ ಎಷ್ಟು ಆಗ್ತದ ಆಗ್ತದೋ ಆಗಂಗಿಲ್ಲೋ ಅದು ನಮ್ಮ ನಮ್ಮ ಆ, ಭಾವಕ್ಕೆ, ನಮ್ಮ ನಮ್ಮ ಭಕ್ತಿಗೆ, ನಮ್ಮ ನಮ್ಮ ತಾತ್ವಿಕವಾದಂತಹ ಆಧ್ಯಾತ್ಮಿಕ ನೆಲೆಗಟ್ಟಿಗೆ ಬಿಟ್ಟದ್ದು.
ಅದೇ.
ಅದನ್ನ ಹೇಳ್ತಾರ. ಆದ ರೀತಿಯಿಂದಾಗಿ ಇಲ್ಲೇನು ಉಪಚಾರಗಳು ಬರ್ತಾವಲ್ಲ ಈ ಪದ್ಯದಾಗ ಬರೆಯುವುದೇ ಬರೆಯುವಾಗ ನೀವು ಇಲ್ಲಿ ನೋಡಿದ್ರಂತಂದ್ರೆ ನಾವು ಕಾಕಡ ಆರತಿ ಅಂತ ಮಾಡ್ತೀವಿ.
ಹ್ಮ್
ಮೊಟ್ಟ ಮೊದಲ ಬಾರಿಗೆ ದೇವರನ್ನ ಶುದ್ಧಿ ಸ್ನಾನಕ್ಕಿಂತ ಮೊದಲೇ ಅವನು ನಾವು ಕಾಕಡ ಆರತಿಯನ್ನ ಮಾಡಬೇಕು. ಆ ಕಾಕಡ ಆರತಿಯದ ಭಾಗವೇ ಕಕ್ಕಡ. ಕಕ್ಕಡ ಅನ್ನೋದು ಕಾಕಡ ಅನ್ನೋದೇ ಕಕ್ಕಡ ಹೊತ್ತಿಸಿ ಅಂತ. ಸೊ ಯಾವ ರೀತಿಯಾದಂತಹ ಕಕ್ಕಡ ಅದು? ಕಣ್ಣುಗಳಲ್ಲೇ ಕಕ್ಕಡ ಹೊತ್ಸ್ಯಾರ ಅಂದ್ರೆ ಕಣ್ಣುಗಳಲ್ಲಿಯೇ ಉರಿಯುವಂತಹ ಅಗ್ನಿ ಇಟ್ಕೊಂಡು ಕಣ್ಣುಗಳಿಂದಲೇ, ಅಂದ್ರೆ ಅವರ ಕಣ್ಣುಗಳು ನೋಡುವ ರೀತಿ ಸಾತ್ವಿಕವಾಗಿಲ್ಲ, ಅಂಥ ರೀತಿಯಿಂದ ನೋಡಿ, ತಾಮಸಿಕವಾದ ರೀತಿಯಿಂದ ನೋಡಿ ಅವಳನ್ನ ಬೆಳಗಿಸಿ ಅವಳನ್ನ ಒರೆಸ್ಕೊಳ್ಳಿಕತ್ತಾರೆ.
ಹ್ಮ್ ಹ್ಮ್
ಆ ರೀತಿಯಾಗಿ ಮಾಡಿದಂತಹ ಪೂಜೆ ಅವಳಿಗೆ ಮತ್ತೆ ನಾವು ನಾವು ಈಗ ನಾನು ಒಂದು ನೀರಿನಲ್ಲಿ ಮಂತ್ರಾಕ್ಷತೆ ಅದನ್ನ ಮಂತ್ರಿಸಿಕೊಂಡು ಬಂದು ಅದರಲ್ಲಿ ಅಡಿಕೆ ಬೆಟ್ಟ ಮುಂತಾದವುಗಳನ್ನು ಇಟ್ಟು ಬರೀ ಅದರಿಂದ ನಾನು ಆರತಿ ಮಾಡ್ಲಿಕ್ಕೆ ಅವಳಿಗೆ ಅದ ರೀತಿ ಯಾವುದೇ ರೀತಿಯಾದಂತಹ ಸ್ಯಾಟಿಸ್ಫ್ಯಾಕ್ಷನ್ ಅಥವಾ ಆನಂದ ಸಿಗುವುದಿಲ್ಲ. ಯಾಕಂತಂದ್ರೆ ಅವಳು ಆವಿರ್ಭವಿಸಿ ಬಂದಿದ್ದೇ ತಾಮಸಿಕ ಪ್ರಕೃತಿ ಮತ್ತು ತಾಮಸಿಕ ಉಳಿದಂತಹ ಆಕ್ಟಿವಿಟೀಸ್ಗಳಿಂದ. ಸೊ ಈಗ ನೀವು ನಾವು ಹೇಳ್ತೀವಲ್ಲ, ಇಂಥ ಟೈಮ್ನಾಗ ನಾವು we should talk about peace, ನಾವು ಮುರಿಯುವುದು ಕೆಲಸ ಮಾಡಬಾರ್ದು, ನಾವು ಜೋಡಿಸುವ ಕೆಲಸ ಮಾಡಬೇಕು, ಈಗ ನಮಗೆ ಇದೆಲ್ಲ ಬೇಕಾ, ಹಿಂಗೆಲ್ಲ ಮಾತಾಡ್ತಿರ್ತಾರೋ ಒಂದಿಷ್ಟು ಮಂದಿ.
ಅದೇ ಇವತ್ತಿನ ಯುದ್ಧದ ಪ್ರಸಂಗದಲ್ಲಿಯೂ ಹಾಗೆ ಮಾತು ಬಂತು. ಯಾಕಂದ್ರೆ ಈ ಯುದ್ಧ ಇದು ಜಾಗತಿಕವಾಗಿ ಸರಿಯಾದದ್ದಲ್ಲ. ನಾವು ಒಟ್ಟಾರೆ ಜಾಗತಿಕವಾದ ಪರಿಸರವನ್ನು ನೋಡುವಾಗ ಯುದ್ಧದಿಂದ ಹಾನಿ ಬಹಳ ಆಗ್ತದೆ, ಅದನ್ನು ಪ್ರೋತ್ಸಾಹಿಸೋದು ಬೇಡ. ಈ ಪ್ರಸಂಗ ಬಂದಾಗ
ಹೌದು, ಅವಾಗ ಇವರು ಅವ್ರಿಗೆ ತಲೆ ಮೇಲೆ ಹೊಡೆದಂಗ ಹೇಳ್ತಾರೆ, ಈ ರೀತಿಯಾಗಿ ಬೆಳೆದು ನಿಂತಹ ದೇವಿಗೆ ನೀವು ಸಾತ್ವಿಕವಾದ ರೀತಿಯಲ್ಲಿ ನಾನು ಹೊಲಿಸ್ಕೋತೀನಿ ಅಂತ ಹೋದ್ರೆ ನಡೆಯುವುದಿಲ್ಲ. ಸೊ ನಾವಿಲ್ಲಿ ಮಾಡಬೇಕಾಗಿದ್ದನ್ನು ಮಾಡಿಸೆ ಕೆನ್ನೀರು ಜಳಕವ ಅಂತಂದರೆ ಅವ್ರ ರಕ್ತಾಭಿಷೇಕ ಮಾಡಬೇಕಂತ ದೇವಿಗೆ. ನಾವು ಸುಮ್ ಸುಮ್ಮನೆ ನಾವು ನದಿಯಿಂದ ನೀರನ್ನು ತಂದು ಅವಳ ಮೇಲೆ ಕೊಡಗಟ್ಟಲೆ ಸುರಿದ್ರೆ ಸುರಿದ್ರೆ ಏನೇನೇನೇನೋ ಅವರಿಗೆ ವ್ಯತ್ಯಾಸ ಆಗುತ್ತೆ.
ಹ್ಮ್
ಯಾಕಂದ್ರೆ ಅವಳ ಹಸಿವೆ ಈಗ ಆ ಥರದ್ದಿದೆ.
ಅದೇ.
ಸೊ ನಾವೀಗ ಅವಳಿಗೆ ಇವರು ಏನು ವಸಾಹತು ಮನಸ್ಥಿತಿ ಇರುವಂತ ಬ್ರಿಟಿಷರು ಅಮಾಯಕ ಭಾರತೀಯರ ರಕ್ತಗಳನ್ನ ಹಿಂಡಿ ಹಿಂಡಿ ಅವಳಿಗೆ ಅಭಿಷೇಕ ಮಾಡಿಸ್ಲಿಕ್ಕತ್ತಾರಲ್ಲ, ಈಗ ನಮ್ಮ ಸರದಿ ಅವ್ರ ಅಭಿಷೇಕ ಮಾಡಿಸೋದಲ್ಲ. ಈಗ ಅವ್ರ ಅಭಿಷೇಕ ಅಂದ್ರೆ ನಾನು ಮತ್ತೊಂದು ವಸ್ತುವನ್ನು ಸಮರ್ಪಣೆ ಮಾಡಿದೆ ಅಂತಂದ್ರೆ ನನಗಾಗಿ ನಾನು ಮಾಡ್ಕೊಂಡಂಗ ನನ್ನ ಮೇಲೆ ಸಂತುಷ್ಟಳಾಗ್ತಾಳೆ ದೇವಿ, ಆ ವಸ್ತು ಮೇಲೆ ಸಂತುಷ್ಟಳಾಗುದಿಲ್ಲ, ಅದು ವ್ಯರ್ಥ ಆಯ್ತು.
ಹ್ಮ್ ಹ್ಮ್ ಹ್ಮ್.
ವಸ್ತುವನ್ನು ನನಗಾಗಿ ಬಳಸಿಕೊಂಡೆ ನಾನು. ಈಗ ನಮ್ಮ ರಕ್ತವನ್ನು ಅವರು ಅವರಿಗಾಗಿ ಬಳಸ್ಕೊಳ್ಳಿಕತ್ತಾರಲ್ಲ, ಯಾಕೆ ನಮಗಾಗಿ ನಮ್ಮ ರಕ್ತವನ್ನು ಬಳಸ್ಕೊಳ್ಳೋಣ, ನಾನೇ ನಿನಗೆ ನನ್ನ ರಕ್ತದಿಂದ ಅಭಿಷೇಕ ಮಾಡ್ತೀನಿ, ನನಗೆ ಬೇಕಾದಂತ ಇಚ್ಛೆಯನ್ನ ನನ್ನ ಇಚ್ಛೆಯನ್ನು ನೀನು ಪೂರ್ಣ ಮಾಡು ದೇವಿ ಅಂತ ಬೇಡಿಕೊಳ್ಳುವ ರೀತಿಯಲ್ಲಿ ನಾವು ಅವಳಿಗೆ ಷೋಡಶೋಪಚಾರ ಮಾಡಬೇಕು ಅಂತ ಅವ್ರು ಹೇಳ್ತಾರೆ.